ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಬನ್ನಿ, ಸ್ವಾಗತ ಸುಸ್ವಾಗತ. ನೀವು ಎಲ್ಲರೂ ಆರಾಮಿದ್ದೀರಂತ ತಿಳ್ಕೊತೀನಿ, ನಾನು ಆರಾಮಿದ್ದೇನೆ. ಈಗ ನಾನು ಇವತ್ತಿನ ದಿವಸ M T R ಮ ಕಂಪ್ನಿಯ ಮಸಾಲೆ ಇದು ಶಾವಿಗೆ ತಂದೀನಿ ರೀ. ಇದ್ರದ ಉಪ್ಪಿಟ್ಟು ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ ರೀ. ಇದು ಐವತ್ತೆರಡು ರೂಪಾಯಿಗೆ ನಾಲ್ಕುನೂರು ಗ್ರಾಮ್ ಪ್ಯಾಕೆಟ್ ಅದ ರೀ ಇದು. ಈ ರೀತಿ ಇದನ್ನು ನಾನು ಮಾಡೋದು ಯಾವ ವಿಧಾನದಲ್ಲಿ ಮಾಡ್ಬೇಕು ಅನ್ನೋದು ತೋರಿಸ್ಕೊಡ್ತೀನಿ. ಸ್ನೇಹಿತರೆ, ನೀವು ಹೊಸದಾಗಿ ನಮ್ಮ ಚಾನಲ್ಗೆ ಬಂದಿದ್ರೆ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ವಿಡಿಯೋ ಮಾಡೋಣ ನೋಡೋಣ ಬನ್ನಿ. ನೋಡಿರಿ, ಕಟ್ ಮಾಡೀನಿ ಈಗ M T R ಶಾವಿಗೆ. ಈಗ ಹುರ್ಕೋತೀನಿ ನೋಡ್ರಿ. ಈಗ ಇದು ನಾಲ್ಕುನೂರು ಗ್ರಾಮ್ ಅದ ರೀ ಇದು. ಈಗ ಸ್ವ ಎಣ್ಣೆ ಹಾಕಿ ಹುರ್ಕೋತೀನಿ ರೀ. ಒಂದು ಸ್ಪೂನ ಎರಡು ಸ್ಪೂನ್ ಎಣ್ಣೆ ಹಾಕೋತೀನಿ ರೀ. ಈಗ ಸಣ್ಣ ಉರಿ ಇಟ್ಕೊಂಡು ಹುರ್ಕೋತೀನಿ ರೀ ಅದನ್ನು, ಯಾಕೆ ಹೊತ್ತಬಾರ್ದು ರೀ ಅದಕ್ಕೆ. ಈ ರೀತಿಯಾಗಿ ಹುರ್ಕೋಬೇಕ್ರಿ, ಕಲರ್ ಚೇಂಜ್ ಆಗ್ಬೇಕ್ರಿ. ಇದು ಯಾವ ಟೇಸ್ಟ್ ಆಕೈತಿ ನೋಡುವಂತ್ರಿ. ಭಾರಿ ಕಂಪ್ನಿ ಬ ಕಂಪ್ನಿ M T R ಭಾರಿ ಫೇಮಸ್ ಕಂಪ್ನಿ ರೀ ಇದು. ನೋಡ್ರಿ, ಹುರಿದದ ಈಗ ಕಲರ್ ಬಂದದ. ಈಗ ಆರಿಸ್ತೀನಿ ರೀ. ಈಗ ಹುರಿದ ಬೇರೆ ತೆಗಿತೀನಿ, ತೆಗೆದ ಒಗ್ಗರಣೆ ಮಾಡ್ತೀನಿ ರೀ ಅದಕ್ಕೆ. ಹಾಂ ನೋಡ್ರಿ ಸ್ನೇಹಿತರೆ, ಕಡಾಯಿ ಕಾಯಕ್ಕೆ ಇಟ್ಟೀನಿ. ಈಗ ಅದಕ್ಕೆ ಎಣ್ಣೆ ಹಾಕ್ತೀನಿ ರೀ ಒಂದೆರಡು ಸ್ಪೂನ. ಹಾಂ, ಈ ಎಣ್ಣೆ ಕಾಯ್ಬೇಕು ಈಗ. ಹಾಂ ನೋಡ್ರಿ ಸ್ನೇಹಿತರೆ, ಎಣ್ಣೆ ಕಾದೈತಿ, ಸಾಸಿವೆ ಹಾಕ್ತೀನಿ, ಸ್ವಲ್ಪ ಜೀರಿಗೆ ಹಾಕ್ತೀನಿ, ಸ್ವಲ್ಪ ಸ್ವಲ್ಪ ಒಲಿ ಸಣ್ಣ ಮಾಡ್ಕೋತೀನಿ, ಸ್ವಲ್ಪ ಕಡಲೆಬೇಳೆ ಟೇಸ್ಟ್ ಬರೋ ಸಲ ಕಡಲೆಬೇಳೆ ಹಾಕ್ತೀನಿ ಒಗ್ಗರಣೆಗೆ ಬೇಕಂತ. ಸ್ವಲ್ಪ ಉದ್ದಿನಬೇಳೆ ಒಂದಿಷ್ಟು ಹಾಕ್ತೀನಿ ರೀ. ಈಗ ಏನು ಮಾಡ್ತೀನಿ ರೀ, ಸ್ವಲ್ಪ ಇದು ಹಾಕ್ತೇನೆ ರೀ. ಈಗ ಏನ ಹುಳಿ ಹಸಿ ಮೆಣಸಿನ್ಕಾಯಿ ಹೆಚ್ಚಿಟ್ಟಿನಿ ಸಣ್ಣಗೆ, ಹಸಿ ಮೆಣಸಿನ್ಕಾಯಿ ಹಾಕ್ತೀನಿ. ಆಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ತೀನಿ ರೀ. ಕರಿಬೇವು ನೋಡಿರಿ, ಉದ್ದಿನಬೇಳೆ ಕಡಲೆಬೇಳೆ ಇದಾತ. ಈಗ ಈಗ ಇದು ದೊಡ್ಡ ಮೆಣಸಿನ್ಕಾಯಿ ಅಂತಾರಲ್ಲ, ಅದನ್ನು ಸ್ವಲ್ಪ ಹೆಚ್ಚಿ ಹಾಕೀನಿ. ಈ ಸ್ವಲ್ಪ ಉಳ್ಳಿಗಡ್ಡಿ ಹೆಚ್ಚಿಟ್ಟಿನಿ ರೀ. ಉಳ್ಳಿಗಡ್ಡಿ ಒಂದು ಎರಡು ಗಡ್ಡಿ ಇದು ಮಾಡಿ ಅದನ್ನು ಹಾಕ್ತೀನಿ ರೀ. ಈಗ ಸಣ್ಣಗೆ ಹೆಚ್ಚೀನಿ. ಸ್ವಲ್ಪ ಇದು ಸ್ವಲ್ಪ ಉಳ್ಳಿಗಡ್ಡಿ ಕಲರ್ ಬರ್ಬೇಕು ರೀ. ಸ್ವಲ್ಪ ಅದು ಕಾಟೆಲ್ಲ ಹೋಗ್ಬೇಕು ಉಳ್ಳಿಗಡ್ಡಿ ಒಳಗಿಂದ. ಸ್ವಲ್ಪ ಕಲರ್ ಬರೋಳಗೆ ಕಾಯಿಸ್ತೀನಿ ರೀ. ನೋಡಿ, ಸ್ವಲ್ಪ ಹಿಂಗೆ ಹಾಕ್ತೀನಿ ರೀ. ಹಿಂಗೆ ಹಾಕಿದ್ರೆ ಚಲೋ ಭಾಳ ಆಗ್ತದೆ ರೀ. ಈಗ ಏನು ಮಾಡಿ ಶೇಂಗಾ ಹುರಿದ ಶೇಂಗಾ ಸಿಪ್ಪಿ ತೆಗೆದಿಟ್ಟಿನಿ ರೀ, ಅದನ್ನು ಹಾಕಿರ್ತೀನಿ ರೀ. ಈಗ ನೋಡಿರಿ.
ಉದ್ದಿನಬೇಳೆ, ಕಡ್ಲಿಬೇಳೆ ಮತ್ತು ಜೀರಿಗೆ, ಸಾಸ್ವಿ, ಹಿಂಗ ಮತ್ತು ಎಲ್ಲ ರೀತಿ ಹಾಕಿವ್ರ ಸ್ನೇಹಿತರೆ ಒಗ್ಗರಣೆಗೆ.
ಹಾಂ ಹಾಂ ನೋಡ್ರಿ.
ಈಗ ಚೆನ್ನಾಗಿ ಫ್ರೈ ಆಗಬೇಕು. ಮತ್ತು ಕ್ಯಾಪ್ಸಿಕಮ್ ಅಂದ್ರೆ ಇದನ್ನ ರೀ, ದೊಣ್ಣೆ ಮೆಣಸಿನ್ಕಾಯಿ ರೀ, ಅದನ್ನ ಹಾಕೈತ್ರಿ ಈಗ.
ದೊಡ್ಡ ಮೆಣಸಿನ್ಕಾಯಿ. ಹಾಂ, ಅದು ಒಂದು ಎರಡು ಹಾಕೀನಿ ರೀ. ಈಗ ಸ್ವಲ್ಪ ನೋಡಿರಿ ಫ್ರೈ ಆಯ್ತು. ಈಗ ಟೊಮೆಟೊ ಹಾಕೋತೀನಿ ನೋಡ್ರಿ. ಈಗ ಟೊಮೆಟೊ ಸಣ್ಣಗೆ ಹೆಚ್ಚಿಟ್ಟಿನಿ ರೀ, ತುಳಿಬೇಕಂತ ಸ್ವಲ್ಪ ಟೊಮೆಟೊ ಹಾಕ್ತೀನಿ ರೀ. ಇದೆಲ್ಲ ಚೆನ್ನಾಗಿ ಫ್ರೈ ಆಗ್ಬೇಕು.
ಆ ಉಳ್ಳಾಗಡ್ಡಿನ ವೈಟ್ ಇತ್ತಿರಲ್ಲ ಸ್ನೇಹಿತರೆ, ಈರುಳ್ಳಿ, ಅದು ಪು ಒಂದು ಸ್ವಲ್ಪ ಕೆಂಪಗಾಗ್ಬೇಕ್ರಿ.
ಹಾಂ
ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ ಅದನ್ನ.
ನೋಡಿ, ಉಳಿಗ ಉಳ್ಳಿಗಡ್ಡೆ ಕೆಂಪಾಗ್ತೈತಿ. ಟೊಮೆಟೊ ನೋಡಿ ನೀರು ಬಿಡಾಕ್ತೈತಿ ನೋಡ್ರಿ. ಟೊಮೆಟೊ ಕೂಡ ಅದು ಸ್ವಲ್ಪ ಕರಗಬೇಕ್ರಿ, ನೀರು ಬಿಡ್ಬೇಕ್ರಿ. ನೋಡ್ರಿ, ಈ ರೀತಿ ನಾವು ಎಲ್ಲ ರೆಡಿ ಮಾಡ್ಕೊಂಡು ಮಾಡ್ಬೇಕ್ರಿ ಅದನ್ನು. ಭಾರಿ ಟೇಸ್ಟ್ ಆಕತ್ರಿ. ಈಗ ನೋಡಿ ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೀನಿ ರೀ, ಒಂದು ಚಟ ಒಂದು ಚ ಚ ಇದು ಚಿಟಿಕೆ. ಹಾಂ, ಅದು ಕಲರ್ ಬರ್ತದೆ ರೀ. ಈಗ ನೋಡ್ರಿ, ಈ ಸ್ವಲ್ಪ ಏನು ಮಾಡ್ತೀನಿ ರೀ, ಈಗ ನೋಡಿರಿ ಒಲಿ ಸಣ್ಣ ಇಟ್ಕೋತೀನಿ ರೀ.
ಇದು ಎಮ್ ಟಿ ಆರ್ ಕಂಪ್ನಿದು ಶಾಂಗಿ ರೀ ಇದು. ಈಗ ನಾವು ಹಿಂದಕ್ಕೊಮ್ಮೆ ರೀ ಸ್ನೇಹಿತರೆ ಶಾಂಗಿ ಪಾಯಸ ಮಾಡೀರಿ.
ಹಾಂ
ಶಾಂಗಿ ಮನೆಯಲ್ಲೇ ತಯಾರು ಮಾಡಿದಂಥ ಶಾಂಗಿ ರೀ. ಅದನ್ನ ಶಾಂಗಿ ಪಾಯಸ ಮಾಡಿ ವಿಡಿಯೋ ಹಾಕಿರಿ ಸ್ನೇಹಿತರೆ, ನಮ್ಮ ಚಾನಲ್ ಐತಿ ಸ್ನೇಹಿತರೆ.
ಹಾಂ ಹಾಂ ಈಗ ನೀರು ಹಾಕ್ತೀನಿ ನೋಡ್ರಿ. ಹೆಸ್ರು ಬಂದು ನೀರು ಇಟ್ಟೀನಿ ಮಗ್ಲ ಲವ್ ಆಗಲ್ಲ ಅಂತೇಳಿ ಸ್ವಲ್ಪ ನೀರು ಕಾಸ್ಕೊಂಡಿನಿ ರೀ, ಹಾಕ್ತೇನೆ ರೀ. ಹಾಂ, ಚೆನ್ನಾಗಿ ನೀರು ಹೆಸರು ಬರ್ಬೇಕ್ರಿ. ಈಗ ಎಲ್ಲ ಕುದಿಬೇಕು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ ರೀ. ಹಾಂ, ಇಲ್ಲಿ ನೋಡ್ರಿ,
ಇನ್
ಸ್ವಲ್ಪ ಇದಕ್ಕೆ ಟೊಮೆಟೊ ಹಾಕಿನಲ್ರಿ, ಅದಕ್ಕೆ ಸ್ವಲ್ಪ ಏನು ಮಾಡ್ತೀನಿ, ಸ್ವಲ್ಪ ಸಕ್ ಸ್ವಲ್ಪ ಸಕ್ಕರೆ ಹಾಕ್ತೀನಿ ರೀ, ಸ್ವಲ್ಪ ಒಂದು ಸ್ಪೂನ್ ಕಡಿಮೆ.
ಸ್ವಲ್ಪ ಕುದಿಬೇಕ್ರಿ ಇದು.
ಹಾಂ, ಇದು ಚೆನ್ನಾಗಿ ಕುದಿಬೇಕು. ಕುದಿಯವರೆಗೆ ಬಿಡ್ತೀನಿ ರೀ. ಕುದ್ ಬಳಿಕ
ಸ್ನೇಹಿತರೆ, ಈಗ ಒಗ್ಗರಣೆ ಮಾಡುವಾಗ ಏನೈತಿ, ಯಾವಾಗಲೂ ತಣ್ಣಗಿರೋ ನೀರನ್ನು ಹಾಕ್ಬಾರ್ದ್ರಿ. ನೀರು ಏನೈತಿ ಪಕ್ಕದಲ್ಲಿ ಕಾಯಿಸ್ಕೊಂಡು ಹಾಕ್ಬೇಕ್ರಿ ಅದನ್ನ.
ನೋಡಿರಿ ಉಪ್ಪು ಟೇಸ್ಟ್ ನೋಡ್ಬೋದು ರೀ. ಹಾಂ ರೈ ಕರೆಕ್ಟಾಗಿ ಅನಿಸುತ್ತೆ, ಉಪ್ಪು ಕರೆಕ್ಟಾಗಿದೆ ರೀ. ಗಮ್ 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 ಅನ್ನಕತ್ತೈತ್ರಿ ಈಗ.
ಅಜ್ಜಾರ ನೋಡ್ರಿ, ಕುದಿಯಾಕತೈತಿ.
ಹಾಂ, ಕುದಿಲಿಪ್ಪ ನೋಡಿ ಹಂಗೆ ಕುದಿತೈತಿ, ಕುದಿಲಿ ನೋಡ್ರಿ. ನಾ ಎಮ್ ಟಿ ಆರ್ ಶಾವ್ಗಿನ ಯಾಕೆ ಮಾಡಾಕತ್ತೀನಿ ಅಂದ್ರೆ, ನಾ ಮನೆ ಒಳಗೆ ಮಾಡಿದ ಮಾಡಿದ ಶಾವಿಗೆ ಅದಾವ್ರಿ, ಅವು ಮಸ್ತ್ ಸಾಕಷ್ಟು ಅವ ರೀ. ಆದರೂ ಇದು ಎಮ್ ಟಿ ಆರ್ ಕಂಪ್ನಿ ಭಾಳ ಫೇಮಸ್ ಅಂತ ಹೇಳ್ತಾರಲ್ಲ, M T R masala, M T R ಉಪ್ಪಿನಕಾಯಿ, ಎಮ್ ಟಿ ಆರ್ ಇದು ಬರ್ತೈತಿಲ್ಲ, ಅದಕ್ಕೆ ಏನು ಮಾಡೀನಿ ನಾನೀಗ ಎಮ್ ಟಿ ಆರ್ ಶಾವಿಗೆ ತಂದು ಇದು ಟೇಸ್ಟ್ ಹೆಂಗೆ ಆಕೈತಿ ಅಂತ ಮಾಡ ಮಾಡಾಕತ್ತೀನಿ ರೀ. ಈಗ ಹಾಕ್ತೀನಿ ನೋಡ್ರಿ ಇದನ್ನು, ನೀರು ಹೆಸ್ರು ಬಂದೈತಿ, ಹಾಕ್ತೇನೆ ರೀ. ಈಗ ನೀರು ಹೆಸ್ರು ಬಂದಾಗ ಕಳ ಕಳ ಕುದಿಯುವಾಗ ಹಾಕ್ಬೇಕು ರೀ. ಸ್ವಲ್ಪ ಉರಿ ಕಮ್ಮಿ ಮಾಡ್ಕೊಬಾರ್ದ್ರಿ ಅವಾಗ, ಆ ಹೈ ಸ್ಪೀಡ್ನಾಗ ಹಾಕ್ಬೇಕು. ಹಾಕಿದ ನಂತರ ಸ್ವಲ್ಪ ಸಮಯ ಆದ ನಂತರ ಏನು ಮಾಡೋದ್ರಿ, ಉರಿಯನ್ನು ಕಡಿಮೆ ಮಾಡ್ಕೊಳ್ಳೋದ್ರಿ, ಸ್ಟೋವ್ ಸ್ಟೋವ್ ಕಡಿಮೆ ಮಾಡೋದ್ರಿ.
ನೋಡ್ರ ನೋಡ್ರ ಅಜ್ಜಾರ, ಗ ಘಮ ಘಮ ವಾಸನೆ ಬರತ್ ನೋಡ್ರಿ ಈಗ.
ನೋಡಿರಿ ಇಲ್ಲಿ ನೋಡ್ರಿ ಈಗ ಯಾವ ರೀತಿ ಆಗತೈತಿ ಇದು. ಮತ್ತು ಭಾಳ ಆಕತ್ರಿ ಇದು. ನಮ್ಮ ಮನೆ ಶಾವ್ಗಿಕ್ಕಿಂತಲೂ ಇದು ಏನಾಕತ್ರಿ ಜಾಸ್ತಿ ಆಕತ್ರಿ ಇದು. ನಮ್ಮ ಮನೆ ಶಾವ್ಗೆ ಅಷ್ಟ ಇದಾಗಿ ಬರಂಗಿಲ್ಲ. ಈ ಕಂಪ್ನಿಯಿಂದ ತಂದ ಶಾವಿಗೆ ಅಂದ್ರೆ ಇವು ಕ ಮಿಷನ್ ಮೇಲೆ ಮಾಡಿರ್ತಾರೆ ನೋಡ್ರಿ, ಅದಕ್ಕೇನೈತಿ ಸ್ವಲ್ಪ ಜಾಸ್ತಿ ಇದಾಗಿ ಬಿಡ್ತೈತೆ ರೀ. ನಾವು ಮಾಡೋದು ಪ್ರಮಾಣಕ್ಕಿಂತ ಹೆಚ್ಚಿಗೆ ಅನಿಸ್ಬಿಡ್ತೈತೆ ರೀ ಇದು. ನೋಡಿರಿ ಹೆಂಗೆ ಕಾಣ್ತಾವ ನೋಡ್ರಿ ಒಳಗೆ ಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ, ಕರಿಬೇವು, ಆಮೇಲೆ ಹುಳಿ ಇದು ನೋಡ್ರಿ
ನೋಡ್ರಿ ಯಾವ ರೀತಿ ಕುದಿಯಾಕತೈತಿ ಸ್ನೇಹಿತರೆ, ಪಕ್ಕ ಪಕ್ಕ ಇದಾಗತ್ತೆ ನೋಡ್ರಿ.
ಪಕ್ಕ ಪಕ್ಕ
ಕ್ಯಾಪ್ಸಿಕಮ್ ಕಾಣಿಸಾತೈತಿ ಮತ್ತು ನಾವೇನು ಒಗ್ಗರಣೆ ಬಳಸಿಲ್ಲ ಎಲ್ಲ ರೀತಿಯಿಂದ ಕಾಣಿಸತ್ತ ನೋಡ್ರಿ. ಕುದಿಯಾಕತೈತಿ ಸಣ್ಣಂಗೆ ರೀ. ಈಗ ಸಂಪೂರ್ಣ ಸ್ವಲ್ಪ ಕುದಿಲ್ರಿ, ಈಗ ಒಂದು ಹತ್ತು ನಿಮಿಷ ಬಿಡೋಣ್ರಿ ಕುದಿಯಾಕ.
ಮುಚ್ಚಿಡ್ತೀನಿ ರೀ. ಈಗ ಸ್ವಲ್ಪ ಉಮ್ಕೊಳ್ಬೇಕ್ರಿ ಅದು. ನೋಡ್ರಿ ಸ್ನೇಹಿತರೆ, shavige uppittu ರೆಡಿ ಆಗ್ಯದ. ಮಾರ್ಕೆಟ್ನಿಂದ ತಂದು ಉಪ್ಪಿಟ್ಟು ನೋಡ್ರಿ. ಈ ರೀತಿ ನೀವು ಮಾಡಿರಿ, ಏನ್ರಿ ಮಾಡಿ ಕಮೆಂಟ್ ಮಾಡಿರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೀವು ಒಂದ್ಸಲ ಮನೆಯೊಳಗೆ ಈ ರೀತಿ ತಂದು ಮಾಡಿ ನೋಡಿರಿ. ನಾವು ಮೇಲೆ ಮೇಲೆ ಮನೆಯೊಳಗೆ shavige uppittu ಮಾಡೇ ಮಾಡ್ತಿರ್ತೀವಿ ರೀ. ಆದ್ರೆ ಮಾರ್ಕೆಟಿಂದ ತಂದು ಮಾ ಟೇಸ್ಟ್ ಚೇಂಜ್ ಆಕತ್ತೈತೆ ಮಾಡಿ ಮಾಡೀವಿ ರೀ. ಅದಕ್ಕೆ ನೀವು ಮಾಡಿ ಕಮೆಂಟ್ ಮಾಡಿರಿ. ಈ ವಿಡಿಯೋ ಮತ್ತು ಇಲ್ಲಿಗೆ ಮುಗಿಸ್ತೇನೆ. ಮತ್ತೆ ಮತ್ತೊಂದು ಅಡುಗೆ ವಿಡಿಯೋ ಜೊತೆಗೆ ಮತ್ತೆ ಬರ್ತೇನೆ. ಧನ್ಯವಾದಗಳು.